ಹೇಳಿ.
ಅದು ಸಣ್ಣ ಸಣ್ಣದು ನರುಲಿ ಇದಾವಲ್ಲ, ಸಣ್ಣ ಸಣ್ಣ ಸ್ಕಿನ್ ಮೇಲೆ.
ನೆರುಳ್ಳಿ, ಹಾ.
ಹಾ, ಸಣ್ಣ small small dot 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 ಅಲ್ಲಿ ತುಂಬಾ ಇದಾವೆ ಗುರುಜಿ. ಅದು ಯಾವ ತರ ಹೋಗ್ಬೋದು? ಅದು ಅದನ್ನ ಟ್ರೀಟ್ಮೆಂಟ್ ತಗೊಂಡಿದ್ದೆ. ಅದು ಕರೆಂಟ್ಲೆ ಟ್ರೀಟ್ಮೆಂಟ್ ಮಾಡಿದ್ರು ಅವರು ಹೀಟ್ ಕೊಟ್ಟು. ಅದು ಮತ್ತು ಈಗ ಜಾಸ್ತಿ ಆಗಿದಾವ ಸರ್ ಅದು.
ನೆರುಳ್ಳಿ ಅನ್ನೋದು ಸ್ಕಿನ್ ಡ್ರೈನೆಸ್ ಇಂದ ಆಗೋದು ಅಲ್ವಾ?
ಹಾ ಹಾ ಹಾ.
ಒಣಗಿರುತ್ತೆ ಸ್ಕಿನ್ ಡ್ರೈ ಅದು. ಸೊ ನೀವು ಎಡಗೈ ಕಿರುಬೆರಳು ಮೊದಲನೇ ಜಾಯಿಂಟ್ಗೆ ಸ್ಕೈ ಬ್ಲೂ ಕಲರ್ ಹಾಕಿ.
ಸ್ಕೈಪ್.
ಸ್ಕೈ ಬ್ಲೂ, ಆನಂದ ನೀಲಿ.
ಹಾ.
ಓಕೆ, ಇದನ್ನ ವಾರಕ್ಕೆ ಎರಡು ದಿವಸ ಮೂರ್ ದಿವಸ ಹಾಕ್ತಾ ಬನ್ನಿ. ಅದು ಆ ಹೊಸಾದ ಆಗದ್ ಫಸ್ಟ್ ಸ್ಟಾಪ್ ಆಗುತ್ತೆ, ಆಮೇಲೆ ಇರೋದು ಹೋಗುತ್ತೆ.
ಹಾ ಹಾ.
ಓಕೆ, Thank you. ತಮ್ಮೆಲ್ರಿಗೂ ಸ್ವಾಗತ. Already more than thousand registrations ಆಗಿದೆ ಕಲರ್ ಥೆರಪಿಗೆ. ಮೇ ಹತ್ತನೇ ತಾರೀಕಿನ ತನಕ ಯಾರೆಲ್ಲ ಜಾಯಿನ್ ಆಗ್ತಾರೆ ಅವರಿಗೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ ಜಾಯಿನ್ ಆಗಿ. ಅದ್ರ ಜೊತೆ ಸಾವಿರದ ಮುನ್ನೂರು ರೂಪಾಯಿ ವರ್ತಿರ್ತಕ್ಕಂತ colortherapy ಬುಕ್ ಫ್ರೀ ಇದೆ. ಸೊ ಯಾರೆಲ್ಲ ಜಾಯಿನ್ ಆಗೋದಕ್ಕೆ ಇಷ್ಟ ಇದೆ, ಮೇ ಹತ್ತನೇ ತಾರೀಕ್ is a last date. Okay, so ಅದ್ಭುತವಾದ ಕ್ಲಾಸು, ಸೊ ಮಿಸ್ ಮಾಡ್ಕೋಬೇಡಿ.